ದುಃಖವನ್ನ ದೂರ ಮಾಡುವಂತ ದೇವಿ ದುರ್ಗಾದೇವಿ. ಇವತ್ತು ನಾವೆಲ್ಲ ಆ ದೇವಿಯ ಪ್ರಾರ್ಥನೆಯನ್ನ ಮಾಡಿಕೊಂಡು ಈ ಸಂತೋಷ ಪಡುವಂತ ಕಾರ್ಯಕ್ರಮವನ್ನ ನಾವೆಲ್ಲ ಸೇರಿ ಇದನ್ನ ನಡೆಸ್ತಾ ಇದ್ದೇವೆ. ನೀವು ಈ ವರ್ಷದಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಕ್ಕಳು, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಕ್ಕಳು, ಇಡೀ ಭಾರತ ಬೆಂಗಳೂರನ್ನ ನೋಡ್ತಾ ಇದೆ, ವಿಶ್ವ ನೋಡ್ತಾ ಇದೆ. ನಿಮ್ಮ ಹೆಸರನ್ನ ನನಗೆ, ಬಾಲಕೃಷ್ಣರವರಿಗೆ, ಯೋಗೇಶ್ ಅವರಿಗೆ, ನಮ್ಮ ಇಕ್ಬಾಲ್ ಹುಸೇನ್ ಅಧಿಕಾರ ಕೊಟ್ಟದಕ್ಕೆ ನಿಮ್ಮನ್ನ ಬೆಂಗಳೂರು ಜಿಲ್ಲೆಯ ಮಕ್ಕಳಾಗಿ ಮಾಡಿ ನಿಮ್ಮ ಋಣ ತೀರಿಸಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ಇಕ್ಬಾಲ್ ಅವರ ಕ್ಷೇತ್ರದಲ್ಲಿ ರಾಮನಗರದಲ್ಲಿ ಈಗಾಗಲೇ ಒಂದು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದೇವೆ ಅಭಿವೃದ್ಧಿಗೋಸ್ಕರ. ಬಾಲಕೃಷ್ಣ ಅವರ ಕ್ಷೇತ್ರದಲ್ಲಿ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಚನ್ನಪಟ್ಟಣದಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಆ ರೀತಿ ಇವತ್ತು ಅಭಿವೃದ್ಧಿಯ ಪಥಕ್ಕೆ ನಿಮ್ಮನ್ನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.